ಏ ಬಸವರಾಜಣ್ಣ ಬಂದ್ರಲ್ಲ, ಆಯ್ತಾ? ಒಂದು ನಿಮಿಷ ಬಸವರಾಜಣ್ಣ ಎಲ್ಲಿ ಅವರು? ಹಂಗೆ ಒಂದು ಬೈಕ್ ಮಾಡ್ಕೊಂಡು ಬನ್ನಿ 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 ಮಾಡ್ಕೊಡ್ರಿ.
ಹಾಗೂ ನಮ್ಮ ವರುಣ ಕ್ಷೇತ್ರ ಶಾಸಕರು ಕೂಡ ಅವರಿಗೆ ನಾನು ಅಭಿನಂದನೆ ಫಸ್ಟ್ ಸಲ್ಲಿಸ್ತೀನಿ. ಮತ್ತು ಅವರ ಸುಪುತ್ರ ಯತೀಂದ್ರ ಸಿದ್ದರಾಮಯ್ಯನವರು ಅವರು ಪ್ರಮುಖ ಕಾರಣ. ಮತ್ತು ನಮ್ಮ ಜಿಲ್ಲಾಧ್ಯಕ್ಷ ಎಚ್ ಸಿ ಮಹದೇವಪ್ಪನವರು ಕೂಡ ಇದಕ್ಕೆ ಪ್ರಬಲವಾಗಿ ನನ್ನ ಪರ ಅವರು ನಿಂತ್ಕೊಂಡ್ರು. ಅವ್ರ ಮಗ ಸುನೀಲ್ ಬೋಸ್ ಅವರು ಲೋಕಸಭೆ ಅವರು ಕೂಡ, ಮತ್ತು ನಮ್ಮ ಮೈಸೂರು ಜಿಲ್ಲೆ ಶಾಸಕರು ಎಲ್ಲರೂ ಕೂಡ ನನ್ನ ಪರ ಹೇಳಿದ್ದಾರೆ. ಈ ಒಂದು ಅವರು ನಾವು ಬರೆಯೋಕ್ಕಾಗದ ಒಂದು ಸಂದರ್ಭದಲ್ಲಿ ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರು ನಮ್ಮ ಬಸವರಾಜ್ ಅವರು, state general secretary, Congress general secretary ಇವರು, ಇದನ್ನೆಲ್ಲ ನಮಗೆ ಈ ಒಂದು ಅವಕಾಶ ಸಿಕ್ಕಿದೆ. ಮುಂದೆ ಕೆಲಸ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಿ ಒಳ್ಳೆಯ ಕಾರ್ಯಕ್ರಮ ಕೊಡಬೇಕು ಅಂತ ನನ್ನ ಮನಸ್ಸಿದೆ.
ಯೋಚನೆ
ನಾವು ಮಾಡ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿರಬೇಕು ಫಸ್ಟು. ಯಾರಿಗೆ ತೊಂದರೆ ಹಾಕು ಈ ಒಂದು ಪ್ರಾಧಿಕಾರಕ್ಕೆ ಬರ್ತಾ ನೋಡೋಕ್ಕೆ ಅಥವಾ ಪ್ರವಾಸಿಗರೇ ಇರ್ಬೋದು, ನೌಕರು ಇರ್ಬೋದು, ಯಾರೇ ಇರಲಿ, ಯಾರಿಗೂ ತೊಂದರೆ ಆಗಬಾರ್ದು, ಯಾರಿಗೂ ಅನ್ಯಾಯ ಕೂಡ ಆಗಬಾರ್ದು. ಪ್ರಮುಖವಾಗಿ ಪ್ರಾಣಿಗಳಿಗೆ, ಅವ್ರನ್ನ ಆ ಪ್ರಾಣಿಗಳನ್ನು ಪಾಪ ಅವರು ಮಾತು ಬರದೇ ಅಂತ ಪ್ರಾಣಿಗಳು, ಅವಕ್ಕೆ ನಾವು ಆರೋಗ್ಯ ದೃಷ್ಟಿಯಿಂದ ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ. ಮತ್ತು ಅವರು ಚೆನ್ನಾಗಿ ಊಟ, ಅವ್ರಿಗೆ ಆಹಾರ, ಅವು ಆ ಒಂದು ಪ್ರಾಣಿಗೆ ಯಾವ ಆಹಾರ ಕೊಡಬೇಕು ಅದನ್ನು ಕೊಟ್ಟು ನಾವು ಉತ್ತಮವಾಗಿ ಅವನ್ನ ಸಾಕಬೇಕಾಗುತ್ತೆ. ಮತ್ತು ಪ್ರಮುಖವಾಗಿ ಒಟ್ಟು ಕೆಲವು ಬದಲಾವಣೆಗಳು ತರಬೇಕು ಅನ್ನೋ ಒಂದು ಮನಸ್ಸಿದೆ ನನ್ನಲ್ಲಿ. ಕೆಲವು ಬದಲಾವಣೆಗಳು, ಯಾವ ಬದಲಾವಣೆಗಳು ನನಗೆ ಏನು ನ್ಯೂನತೆ ಇದೆ ಅಂತ ಫಸ್ಟ್ ತಿಳ್ಕೋಬೇಕು. ಏನು ನ್ಯೂನತೆ ತಿಳ್ಕೊಂಡು ಕೆಲವು ಬದಲಾವಣೆ ತಂದರೆ ಜನಗಳಿಗೂ ಒಂದು ಒಳ್ಳೆಯ ಭಾವನೆ ಬರುತ್ತೆ.
ಅನುಕೂಲ
ಜೊತೆಗೆ ಇವು ನಾವು ಮಾಡೋವಂಥ ಕೆಲಸಗಳು ಸಿದ್ದರಾಮಯ್ಯನವ್ರಿಗೆ ಒಳ್ಳೆ ಹೆಸರು ತರಬೇಕು, ಸರ್ಕಾರಕ್ಕೆ ಒಳ್ಳೆ ಹೆಸರು ತರಬೇಕು. ಇಂಥವ್ರ ಕೆಲಸ ಇಂಥವ್ರು ಕೊಟ್ಬಿಟ್ಟು ಈ ಥರ ಆಯಿತು ಅಂತ ಎಣಿಸ್ಕೋಬಾರ್ದು ನನ್ನ ಮನಸ್ಸಲ್ಲಿ. ಯಾವ ಕಾರಣಕ್ಕೂ ನಾನು ತಪ್ಪು ಮಾಡೋಕ್ಕಂತೂ ಹೋಗಲ್ಲ. ಇದಕ್ಕೆ ಖಂಡಿತ ಅದೆಲ್ಲ ಮಾಡಲೇಬೇಕಂತ ನಮ್ಮ ಜವಾಬ್ದಾರಿ ಅಲ್ವಾ, ಮಾಡೇ ಮಾಡ್ತೀವಿ. ನೀವು ಹೇಳಿದ್ರೆ ನ್ಯೂನತೆ ಏನಿದೆ ಅದನ್ನು ಸರಿಪಡಿಸೋಂಥ ಜವಾಬ್ದಾರಿ ನಮ್ಗೆ ಕೊಟ್ಟಿದ್ದಾರೆ, ಅದು ಮಾಡಲೇಬೇಕು ಅದು.
ಸರ್, ನೀವು ಹಿಂದೆ ಯಾವಾಗಲಾದ್ರೂ ಮೃಗಾಲಯ ಯಾವಾಗಲಾದ್ರೂ ಬಂದಿದ್ದು ಅದ್ರ ನೆನಪೇನಾದ್ರೂ ಮಾಡ್ಕೊಳ್ಳೋದಾದ್ರೆ ಸರ್?
ಅಲ್ಲ, ಪ್ರವಾಸಿಗರು ಬಂದು ನೋಡಿದ್ದೀವಿ, ಅದೇನಲ್ಲ. ಬಟ್ ಈ ಉದ್ದೇಶಕ್ಕೆ ನಮಗೆ ನಿರೀಕ್ಷೆ ಇರಲಿಲ್ಲ. ಸಾಹೇಬ್ CM ಅವ್ರು ಕೊಟ್ಟಿದ್ದಾರೆ ಅಷ್ಟೇ.
ಸರ್, ರಾಜ್ಯದಲ್ಲಿ ಇತರೆ ಜಿಲ್ಲೆ ಹೇಗೆ ಅಂತ ಸರ್?
ನಾನು ಹೇಳೋದಲ್ಲ, ಈಗ ನಮಗೆ ಹೊಸ್ದಾಗಿ ನಾನು ಆಗಿದ್ದೀನಿ, ಈಗ ಎಲ್ಲನೂ ತಿಳ್ಕೊಂಡಿದ್ದು ಹೇಳೋಕ್ಕೆ ಹೋಗಲ್ಲ. ಫಸ್ಟು ಒಂದು ಸಭೆ ಮಾಡ್ತೀವಿ. ಫಸ್ಟು ನೀವು ಇರ್ತಕ್ಕಂಥ ಸಾರ್ವಜನಿಕರಿಂದ ಏನು ದೂರ ಇದೆ ಅದನ್ನು ಪರಿಶೀಲನೆ ಮಾಡ್ತೀವಿ. ಆ ನ್ಯೂನತೆ ಫಸ್ಟ್ ಸರಿಪಡಿಸ್ತೀವಿ. ಆಮೇಲಿಂದ ಎಲ್ಲೆಲ್ಲಿ ಮಾಡಬಹುದು ಅದನ್ನು ತಿಳ್ಕೊಂಡು ನಮ್ಮ CM ಅವರು ನಮ್ಗೆ ಆಪ್ತಾಗಿರೋ ಒಂದು ಉದ್ದೇಶದಿಂದ ನಮ್ಮ ಮಾತನ್ನೇ ಅವ್ರು ಎತ್ತಾಕ್ತಾರೆ ಅಂತ ನಾನು ತಿಳ್ಕೊಂಡಿಲ್ಲ. ನಮ್ಮ ಮಾತು ಬೆಲೆ ಕೊಡ್ತಾರೆ ಅವರು. ಆದರೆ ನಾವು ಅವರ ಮನಸ್ಸು ಒಪ್ಪಬೇಕು ಅಂತ ಒಂದು ನಾವು ಅದು ಕೆಲಸಗಳು ತಗೋ ಮಾಡಿಸ್ಕೋಬೇಕಾಗುತ್ತೆ. ಹಾಗಂದ್ಕೊಂಡು CM ನಮ್ಮ ಕಡೆ ಇದ್ದಾರೆ, ನಾವು ಮಾಡಬಾರ್ದು, ಎಲ್ಲ ಕಡೆ ನಾವು ಮಾಡ್ಬಾರ್ದು ಹೇಳೋಕ್ಕೆ ಹೋಗಲ್ಲ. ಇರೋದ್ರಲ್ಲಿ ಉತ್ತಮವಾಗಿ ಮಾಡಬೇಕು ಅಂತ ನನ್ನ ಆಸೆ.
Thank you sir. ನಿಮ್ಮ ಕ್ಷೇತ್ರದವರೇ.
ನೂತನವಾಗಿ ಕರ್ನಾಟಕ ಮೃಗಾಲಯದ ಪ್ರಾಧಿಕಾರದ ಅಧ್ಯಕ್ಷರಾದಂಥ ರಂಗಸ್ವಾಮಿಯವರು, ಅವರಿಗೆ ನನ್ನ ಅಭಿನಂದನೆಗಳು ತಿಳಿಸ್ತಾ, ಇದು ಕಾರಣಕರ್ತರಾದಂಥ ಈ ನಾಡಿನ ಮುಖ್ಯಮಂತ್ರಿಗಳು, ನಮ್ಮ ಕ್ಷೇತ್ರದ ಶಾಸಕರು, ಅವರಿಗೂ ಸಿದ್ದರಾಮಯ್ಯನವರು ಹಾಗೂ ಅವರ ಸುಪುತ್ರರಾದಂಥ ಯತೀಂದ್ರ ಸಿದ್ದರಾಮಯ್ಯನವರು, ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪನವರು ಹಾಗೂ ಲೋಕಸಭಾ ಸದಸ್ಯರು, ಈ ಜಿಲ್ಲೆಯ ಎಲ್ಲ ಶಾಸಕರಿಗೆ ನನ್ನ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ರಂಗಸ್ವಾಮಿಯವರು ಕೆಳ ಹಂತದಿಂದ ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು ಹಾಗೂ ಬ್ಲಾಕ್ನ ಅಧ್ಯಕ್ಷರಾಗಿ ತುಂಬ ಅನುಭವಿಗಳಾಗಿದ್ದು, ಈ ಒಂದು ಹೆಚ್ಚುವರಿ ಜವಾಬ್ದಾರಿಯನ್ನು ಈಗ ಸರ್ಕಾರ ಹಾಗೂ ಪಕ್ಷ, ಮಾನ್ಯ ಮುಖ್ಯಮಂತ್ರಿಗಳು ವಹಿಸಿದ್ದಾರೆ. ಅದನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾರೆ. ಅದಕ್ಕೆ ನಾವು ಸಹ ಅವ್ರ ಜೊತೆಗೆ ಕೈ ಜೋಡಿಸ್ತೀವಿ. ಒಳ್ಳೆಯ ಕೆಲಸ ಮಾಡಲಿ. ಮೃಗಾಲಯಕ್ಕೆ ಒಳ್ಳೆಯ ಹೆಸರಿದೆ ಮೈಸೂರು ಮೃಗಾಲಯಕ್ಕೆ. ಅದು ಇನ್ನೂ ಉನ್ನತೀಕರಣ ಮಾಡ್ತಕ್ಕಂಥದ್ದು ಹಾಗೂ ಆಗು ಹೋಗುಗಳ ಬಗ್ಗೆ ಯೋಚನೆ ಮಾಡಿ ಹೆಚ್ಚಿನ ಕೆಲಸವನ್ನು ಮಾಡಲಿ. ಚಾಮುಂಡೇಶ್ವರಿ ತಾಯಿ ಅವರಿಗೆ ದಯಪಾಲಿಸಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
Thank you.